Hubli ಯಲ್ಲಿ ನಡೆದಿರ್ತಕ್ಕಂಥ ಈಗಾಗಲೇ ಮಾನ್ಯ ನಮ್ಮ ಉಪನಾಯಕರಾಗಿರ್ತಕ್ಕಂಥ ಅಶೋಕ್, ನಮ್ಮ ಅರವಿಂದ್ ಅವರು ಮತ್ತು ಕೇಂದ್ರ ಸಚಿವರಾಗಿರ್ತಕ್ಕಂಥ ಮಾನ್ಯ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ನನ್ನ ಆತ್ಮೀಯ ಸನ್ಮಿತರಾಗಿರ್ತಕ್ಕಂಥ ನಿರಂಜನ್ ಹಿರೇಮಠರ ಮಗಳನ್ನು ಭಾಳ ಭೀಕರವಾಗಿ ಇವತ್ತು ಕೊಲೆಗೈದಿರ್ತಕ್ಕಂಥ ಸಂಗತಿ ನಿಜಕ್ಕೂ ಕೂಡ ಸಮಾಜದಲ್ಲಿ ತಲೆ ತಗ್ಗಿಸುವಂಥ ಕೆಲಸ ಆಗಿದೆ. ಇವತ್ತು ಮತ್ತೊಮ್ಮೆ ರಾಜ್ಯ ಸರ್ಕಾರ ಇವತ್ತು ಸಾಬೀತು ಮಾಡ್ತಾ ಇದೆ. ಕಳೆದ ಅನೇಕ ವಿಧಾನಸಭಾ ಅಧಿವೇಶನ ನಡೆದಾಗೂ ಕೂಡ ನಾವೆಲ್ಲರೂ ಕೂಡ ಧ್ವನಿ ಎತ್ತುವಂಥ ಕೆಲಸ ಮಾಡಿದ್ವಿ. ಇವತ್ತು ಅಲ್ಪಸಂಖ್ಯಾತರ ತುಷ್ಟೀಕರಣ ನೀತಿಯನ್ನು ಇವತ್ತು ಈ ಸರ್ಕಾರ ವಿಶೇಷವಾಗಿ ಯಾವಾಗಿಂದ ಹತ್ತು ತಿಂಗಳಿಂದ ಗೆದ್ದೈತಿ ಅದನ್ನು ಮುಂದುವರ್ಸುವಂಥ ಪ್ರಯತ್ನವನ್ನು ಇವತ್ತು ಮಾಡ್ತಾಯಿದೆ. ಇವತ್ತು ನಮ್ಮ ಲೆಕ್ಕಕ್ಕೆ ಇವತ್ತು ಆದಂಥ ಕ್ಷಣ ನೋಡಿದರೆ ಇಮಿಡಿಯೇಟ್ ಪೊಲೀಸರು ಇಷ್ಟೊತ್ತಿಗೆ ಎನ್ಕೌಂಟರ್ ಮಾಡಿ ಅದನ್ನು ತಂದು ಇಲ್ಲಿಡುವಂಥ ಪ್ರ ಆಗಬೇಕಾಗಿತ್ತು. ಆದರೆ ಭಾಳ ದುರ್ದೈವ ಐತಿ, ಇವತ್ತು ಪೊಲೀಸರಿಗೂ ಕೂಡ ಕೈ ಕಟ್ಟಿ ಹಾಕುವಂಥ ಕೆಲಸವನ್ನು ಸರ್ಕಾರ ಮಾಡ್ತಾಯಿದೆ ಅನ್ನುವಂಥದ್ದನ್ನು ನಾ ಭಾಳ ಖೇದವನ್ನು ವ್ಯಕ್ತಪಡಿಸಿದ್ದೀನಿ. ಇಂಥ ವಿಷಯದಲ್ಲಾದರೂ ಕೂಡ ಸರ್ಕಾರ ಒಂದಿಷ್ಟು ಏನನ್ನುವಂಥ ಕಠಿಣ ನಿಲುವನ್ನು ತಳೆಯುವಂಥ ಪ್ರಯತ್ನ ಮಾಡಬೇಕು. ಅದ್ರ ಜೊತೆಗೆ ಆಗಲೇ ನಾನು ಇನ್ನೂ ಬೆಳಗಾವಿಯಿಂದ ಬರ್ತಕ್ಕಂಥ ಸಂದರ್ಭದಲ್ಲಿ ಮಾಹಿತಿ ಬಂತು, ಎಸ್ ಎಸ್ ಕೆ ಸಮಾಜದ ಒಂದು ಯುವತಿಯನ್ನು ಕೂಡ ಮತ್ತೆ ಅದೇ ಮುಸ್ಲಿಂ ಸಮಾಜದ ಹುಡುಗ ಲಾಜಿಂಗಿಗೆ ಕರ್ಕೊಂಡು ಹೋಗಿದ್ದಾರೆ ಅಂತಕ್ಕಂಥದ್ದನ್ನು ವಿಡಿಯೋನ ಕೂಡ ನಾನು ನೋಡಿದ್ದೀನಿ. ಇವತ್ತು ಏನು ನಡೆದಿದೆ ಅನ್ನತಕ್ಕಂಥದ್ದು ಅರ್ಥ ಆಗಿಲ್ಲ. Hubli ಧಾರವಾಡದಾಗ ಈ ರೀತಿಯಾದಂಥ ಘಟನಾವಳಿಗಳು ನಡೆದಾಗ ಯಾರನ್ನೂ ಕೂಡ ಶಿಕ್ಷೆ ಆಗ್ಲಾರ್ದಂಥ ಪರಿಸ್ಥಿತಿ ಬಂದೈತೆ. ಎಷ್ಟು ಕಡೆ ಗಾಂಜಾ ಈ ರೀತಿಯಾದಂಥ ಸಮಸ್ಯೆಗಳು ಇವತ್ತು ಉದ್ಭವಿಸ್ತಾ ಇದ್ದಾವೆ. ಯುವಕರು ಹಾದಿ ತಪ್ಪಿ ಹೋಗ್ತಕ್ಕಂಥ ಕೆಲಸ ಆಗತ್ತೆ. ಹೀಗಾಗಿ ಡಿಪಾರ್ಟ್ಮೆಂಟ್ ಅನ್ನತಕ್ಕಂಥದ್ದು ತಕ್ಷಣ ಎಚ್ಚೆತ್ಕೊಳ್ಬೇಕು. ಈ ರೀತಿ ಏನೇನು ಘಟನಾವಳಿಗಳು ನಡೆದಿದ್ದಾವೆ ಇವನ್ನೆಲ್ಲ ಬಂಧಿಸೋದು ಅಷ್ಟೇ ಅಲ್ಲ, ಬಂಧಿಸ್ತೀರಿ, ನಾಲ್ಕು ದಿವಸ ಇಡ್ತೀರಿ, ಮತ್ತು ಬೇಲ್ ಮಾಡ್ತೀರಿ, ಕಳಿಸುವಂಥದ್ದಾಗತ್ತೆ. ಆದರೆ ಏನಾಗುತ್ತೆ ಪರಿಸ್ಥಿತಿ ಅನ್ನೋದು ಒಂದು ಸಲ ಅರ್ಥ ಮಾಡ್ಕೋಬೇಕು. ಅವರು ತಂದೆ ತಾಯಿ ಬಗ್ಗೆ ಯೋಚನೆ ಮಾಡಿ ಒಂದು ಸಲ ಏನಾಗುತ್ತೆ, ಇದೇ ರೀತಿಯಾದಂಥ ನಿಮ್ಮ ಮಕ್ಕಳಿಗೆ ಇದ್ರೆ ಏನಾಕೈತಿ ಅನ್ನೋಂಥದ್ದನ್ನು ಯೋಚನೆ ಮಾಡ್ಬೇಕು. ಹೀಗಾಗಿ ಇವ್ರಿಗೆ ಗಲ್ಲು ಶಿಕ್ಷೆ, ಆ ಶಿಕ್ಷೆ, ಈ ಶಿಕ್ಷೆ, ಮತ್ತು ವರ್ಷ ಮೂರು ವರ್ಷ ಅನ್ನೋದಲ್ಲ. ಇಂಥ ಆದಂಥ ಘಟನೆಗಳು ಹಿಂದೆ ಹೈದರಾಬಾದಾಗ ನೋಡಿ, ನಮ್ಮ ಇಲ್ಲಿ ಸಜ್ಜನರ I P S ಅಂತ ಇದ್ದಿದ್ರು, ಮೂರು ದಿವಸ ಶೂಟೌಟ್ ಮಾಡಿ ಮುಗಿಸುವಂಥ ಕೆಲಸ ಆಗಿತ್ತು. ಇವತ್ತು ಯಾಕೆ ಮಾಡೋಕ್ಕಾಗಲ್ಲ ಇವರಿಗೆಲ್ಲ ಸರ್ಕಾರಕ್ಕೆ? ಪೊಲೀಸರಿಗೆ ಯಾಕೆ ಈ ರೀತಿಯಾದಂಥ ಕೈ ಕಟ್ಕೊಂಡು ಕುಂದ್ರಂಥ ಕೆಲಸ ಮಾಡ್ತಾರೆ? ಇನ್ನು ಇದೇ ರೀತಿ ಮುಂದುವರೆದ್ರೆ ಜನ ತಾವೇ ಅವ್ರ ಕೈಯಲ್ಲಿ ತೆಗೆದುಕೊಂಡ್ರು ಕೂಡ ಆಶ್ಚರ್ಯ ಪಡಲಾರಂಥ ಪರಿಸ್ಥಿತಿ ಬರುತ್ತೆ. ಅದನ್ನು ಅವರು ಸರ್ಕಾರ ಏನಾದರೂ ಎಚ್ಚೆತ್ಕೊಂಡು ಮಾಡುವಂಥ ಕೆಲಸ ಆಗಬೇಕು.